ಕಲಘಟಗಿ ಈಶ್ವರ
ಪೂಜಾರಿ ಅಂತೇಳಿ ರತನ ಮಠಪತಿ ಅವರ ಅಖಾಡ ಬೆಳಗಾವಿಯಲ್ಲಿ ತರಬೇತಿ ಪಡಿತಕ್ಕಂಥವ್ರು. ಒಂದು ಗೊತ್ತಿರ್ಲಿ ಅವ್ರ ಬಗ್ಗೆ, ಆಲ್ ಇಂಡಿಯಾ ಯೂನಿವರ್ಸಿಟಿ ಇವತ್ತೇನು ನಡೀತೈತಿ ಖೇಲೋ ಇಂಡಿಯಾ, ಅದರಲ್ಲಿ ರಾಷ್ಟ್ರ ಮಟ್ಟಕ್ಕೆ ಬಂಗಾರ ಪದಕ ಪಡೆದ ಕುಸ್ತಿಪಟು. ಒಂದ್ಸರಿ ಚಪ್ಪಾಳೆ ತಟ್ರಿ. ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಪೈಲ್ವಾನ್ರು ನಾರಾಯಣ್ ಸೋಳ್ಕರ್ ಅಂತೇಳಿ ತಾಲೀಮು ಪುಣೆಯಲ್ಲಿ ತಮ್ಮ ತಾಲೀಮನ್ನು ಪಡಿತಕ್ಕಂತ ಕುಸ್ತಿಪಟು.
ನಾರಾಯಣ್ ತಯಾರ್ ಮದಿಯಾ ನಾರಾಯಣ್.
ಹಾಲ ಕುಡಿ ಕುಸ್ತಿ ಹಿಡಿ, ಏನ್ ಹೇಳ್ರಿ? ಹಾಲು ಕುಡಿ ಕುಸ್ತಿ ಹಿಡಿ, ಒಗದಾವ್ ಇವನ ನಮ್ಮ ಗಡಿ ಅಂತೇಳಿ ಹಂಗ ಮನಿ ಕಡೆ ನಡಿ ಇನ್ನೊಂದು ಕುಸ್ತಿ ಆಗೋಣ. ಭಾರತದ ಸನಾತನ ಸಂಸ್ಕೃತಿಯ ವೈಭವವನ್ನು ಹೊತ್ತುಕೊಂಡು ಬಂದಿರತಕ್ಕಂತಹ ಈ ಕುಸ್ತಿ ಎಷ್ಟು ಕ್ರೀಡೆಗಳದಾವ, ಎಲ್ಲಾ ಕ್ರೀಡೆಗಳಿಗೆ ನಾವು ಮೂಲ ತಾಯಿ ಅಂತ ಕರಿತೀವಂತ. ಅಂದ್ರೆ ಅಷ್ಟೊಂದು ಹಳೆಯದಾಗಿರ್ತಕ್ಕಂತಹ ಕುಸ್ತಿಯ ಕಲೆ ನಮ್ಮ ದೇಶದಲ್ಲಿ ರಾಜ ಮಹಾರಾಜರು ಬೆಳೆಸಿಕೊಂಡು ಉಳಿಸಿಕೊಂಡು ಹೆಂಗೋ ಏನಪ್ಪಾ ಅಂದ್ರ ತಮ್ಮಿಂದ ಏನು ಸಾಮರ್ಥ್ಯ, ಏನು ಕುಸ್ತಿಗೆ ಶಕ್ತಿಯನ್ನು ತುಂಬಬೇಕಾಗೈತಿ ಅದನ್ನೆಲ್ಲಾ ಮಾಡ್ಕೊಂಡು ಈ ಕುಸ್ತಿಯ ಕಲೆಯನ್ನು ಉಳಿಸ್ಕೊತ ಬಂದಾರ. ಯಾಕೆ ಹಾಕತಾರ ಅನ್ನೋದು ಸ್ವಲ್ಪ ಗೊತ್ತಿರ್ಲಿಕ್ಕಿಲ್ಲ. ಈ ಮೈದಾನವನ್ನ ನಾವು ಏನಂತ ತಿಳ್ಕೊಂಡಿರ್ತೀವಂದ್ರ ಪೈಲ್ವಾನ್ರ ನಿಜವಾದ ಸ್ವರ್ಗ ಅಂತೇಳಿ. ಅದಕ್ಕೆ ಹೇಳ್ತಿರ್ತೀರಿ ನಾ ಪೈಲ್ವಾನ್ರ ಸ್ವರ್ಗಕ್ಕೆ ಸ್ವಾಗತ ಅಂತೇಳಿ. ಗರಡಿ ಮನಿ ಒಳಗಿನ ಕೆಂಪು ಮಣ್ಣನ್ನು ನೋಡಿರಿ ತಾವೆಲ್ಲ, ಈ ಮಣ್ಣಲ್ಲಿ ಇಂಥ ಶಕ್ತಿ ಐತಲ್ಲ, ಅದಕ್ಕೆ ಇಂಥ ವಸ್ತುಗಳನ್ನ ಹಾಕಿರ್ತಾರ. ಬರೇ ಪೈಲ್ವಾನ್ ಅದ್ರ ಒಳಗಡೆ ಇಳಿದು ಬಂದ್ರ ಸಾಕು, ಅವನಲ್ಲಿ ನಡೆಯುವಂತಹ ಬದಲಾವಣೆಗಳ ಬಾಳ ಅದಾವು.
ಅಣ್ಣ ರೀ, ಅಣ್ಣ ರೀ.
ಹಾ ರೀ.
ಅದಕ್ಕೆ badagi ಮಲ್ಲಪ್ಪ ಡಂಗಿರಿ, ಭೀಮು ಡಂಗಿರಿ.
ಈ ಕುಸ್ತಿ ಎಲ್ಲದಕ್ಕೂ ಮೂಲ ತಾಯಿ ಅಂತೇಳಿ. ಯಾಕಂದ್ರೆ ಅಂತ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು, ಗುರು ಪರಂಪರೆಯನ್ನು ಹೊಂದಿರತಕ್ಕಂಥದ್ದು. ಗುರುಗಳ ಕಾಲಿಗೆ ನಮಸ್ಕರಿಸಿ ನೋಡ್ರಿ. ಒಂದು ಸಾರಿ ದೇವ್ರ ಏನಾರೇ ಮ್ಯಾಲ ಸಿಟ್ಟಾದಂದ್ರ ಅದ್ ಎಲ್ಲಿ ಪರಿಹಾರ ಆಕೈತಿಪ್ಪ ಅಂದ್ರ ಗುರುವಿನಿಂದ ಆಕೈತಂತ. ಹೌದಲ್ಲ? ಹರ ಮುನಿದರು ಗುರು ಕಾಯ್ತಾರಂತ ಅಂತ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ಒಳ್ಳೆಯ ಆಹಾರ ಪದ್ಧತಿ. ಇವತ್ತು ನಾವು ನೋಡಕತ್ತಿದ್ವಿ, ನಮ್ಮ ಮಕ್ಕಳು ನೋಡ್ರೆ ಗೊತ್ತಾಕೈತ್ರಿ, ಎಲ್ಲಾ ಕುರ್ಕುರಿ ತಿಂದು ಕೋಳಿ ಮರಿಗಿಟ್ಟಾಗ್ಯಾವ. ಹೌದಿಲ್ರಿ? ಮತ್ತ ಕುರ್ಕುರಿ ತಿಂದು ಕೋಳಿ ಮರಿಗಿಟ್ಟಾಗ್ಯಾವ. ಅವ್ರಿಗೆ ಆ ಮಕ್ಕಳ ಒಳಗಡೆ ಏನು ಜಂಗ್ ಐತಿಲ್ಲ, ಜಂಕ್ ಫುಡ್ ತಿಂದಿದ್ದ, ಈ ಕಲಬೆರಕೆ ಎಣ್ಣೆಯಿಂದ ಕುಡಿದ್ದ, ಅದು ಸ್ವಲ್ಪ ಹೊರಗಡೆ ಹೋಗತ್ರಿ. ಎಲ್ಲಾ ನಮ್ಮ ತಂದೆ ತಾಯಿಗಳ ಪರ ಕೈ ಮುಗಿದು ಕೇಳ್ಕೊತೀವಿ, ಮಕ್ಕಳು ಸ್ವಲ್ಪ ಕುರ್ಕುರಿ ಬಿಡಿಸ್ರಿ.
ಯಾಕಂದ್ರೆ ಸ್ವಲ್ಪ ಹಾಲು ಕುಡಿಸ್ರಿ. ಹಾಲು ಎಂತಾವ್ ಕುಡಿಸ್ಬೇಕಾದ್ರೆ ಮನಿ ಒಳಗೆ ಎಮ್ಮಿ ಕಟ್ಟಿ ಹಾಲು ಕುಡಿಸ್ರೆ ಬಹಳ ಸಂತೋಷ. ಯಾಕಂದ್ರ ಹಾಲಿನೊಳಗ ಪ್ಯಾಂಟ್ ಹೆಚ್ಚಾಗ್ಲತ್ತೆ, ಪ್ಯಾಟ್ ಅಲ್ರಿ ಪ್ಯಾಂಟ್ ಅಂದ್ರ ಪ್ಯಾಟ್ ಹೆಚ್ಚಾಗ್ಲತ್ತೇಳಿ ಅದಕ್ಕೂ ಏನೇನೋ ಕಲಬೆರಕೆ ಮಾಡಕತ್ಯಾರ. ಅದಕ್ಕಾಗಿ ನಮ್ಮ ಮಕ್ಕಳು ಏನ್ ಹಾಲು ಕುಡಿಯಾಕತ್ಯಾರ, ನಮ್ಮ ಮಕ್ಕಳು ಏನ್ ತಿನ್ನಾಕತ್ಯಾರ, ನಮ್ಮ ಮಕ್ಕಳ ನಡವಳಿಕೆಗಳು ಎತ್ತ ಸಾಗಕತ್ಯಾವ, ಇದ್ರ ಕಡೆ ತಂದೆ ತಾಯಿಗಳ ಗಮನ ಹರಿಸಿದ್ರ ಬಹಳ ಸಂತೋಷ ಅಂತ ಹೇಳ್ತೀವಿ. ಕುಸ್ತಿ ಯಾಕೆ ಮಾಡಿಸೋದ್ರ ಇದಕ್ಕೋಸ್ಕರ ಮಾಡಿಸೋದಂತ. ಈ paiwan ಇಂತ ದೇಹ ಒಂದ್ಯಾರಂದ್ರ ಒಂದ್ ದಿನದ ಶ್ರಮ ಇಲ್ರಿ ಇದು. 10-15 ವರ್ಷದಿಂದ ಹಂಗ ದೇಹವನ್ನ ದಂಡಿಸಾಕತ್ಯಾರ. ಅದಕ್ಕೋಸ್ಕರ ತಾವು ಸಹ ಏನಪ್ಪಾ ಅಂದ್ರ ಭವಿಷ್ಯದಲ್ಲಿ paiwan ರನ್ನ ಎಷ್ಟು ಮಟ್ಟಿಗೆ ಬೆಳೆಸ್ತಾರೋ ಗೊತ್ತಿಲ್ಲ, ಶಕ್ತಿಯಿಂದ ತಂದೆ ತಾಯಿಗಳಿಗೆ ಭಕ್ತಿಯಿಂದ ವಂದಿಸುವಂತ ಮಕ್ಕಳ ಮನೆಯೊಳಗಿದ್ರೆ ಸಾಕು ಅಂತ ನಮ್ಮ ಆಸೆ. paiwan ರ ಒಂದಿಟ ಲಕ್ಷ ಇರ್ಲಿ. ಕುಸ್ತಿ ಆಡಾಕತ್ತೀರಿ, ಜನ ಖುಷಿ ಪಡಾಕತ್ಯಾರ ಇಲ್ಲೋ ಆಲೋಚನೆ ಮಾಡಕತ್ತಿಲ್ಲ. ನಿಮ್ಮ ಒಳಗಡೆ ಇರುವಂತ ಟೆಕ್ನಿಕ್ ಅಂದ್ರೆ ಏನಂದ್ರ ಒಂದು ಡೆಬ್ಬಿ ಒಳಗಿದ್ದ ಬಣ್ಣ ಇದ್ದಂಗಿದು. ಅದನ್ನ ಹೊರಗೆ ಗ್ವಾಡಿಗೆ ಬಡ್ದಾಗ ಗೊತ್ತಾಕೈತಿ ಎಷ್ಟ ಎಂತ ಕಲರ್ ಐತಿ, ಎಷ್ಟು ತಾಳ್ವಿಕೆ ಬರ್ತೈತಿ, ಎಷ್ಟು ದಿನ ಬರ್ತೈತಿ, ಇದನ್ನ ಎಂತ ಜನ ತಗೊಳಕ್ ಇಷ್ಟ ಪಡ್ತಾರಂತೆ. ಇದ್ರ ಅರ್ಥ ಏನು, ನೀವ್ ಹೆಂಗ ಕುಸ್ತಿ ಆಡ್ತೀರಿ ಮುಂದಿನ ಮೈದಾನದವ್ರು ನಿಮ್ಮನ್ನ ಹುಡುಕ್ಯಾಡ್ತಾರ. ಒಳಗಡೆ ಬಣ್ಣ ಚಲೋ ಇತ್ತಂದ್ರ ಬಾಳ ದಿನ ತಾಳ್ವಿಕೆ ಬರ್ತಿರ್ತಾರ, ನಿಮ್ಮನ್ನ ಕರ್ಕೊಂಡು ಮುಂದಿನ ಮೈದಾನ ಕರೀತಾರ, ಇಲ್ಲಂದ್ರೆ ಇಲ್ಲೇ ಕೈ ಬಿಡ್ತಾರ. ಅದಕ್ಕೆ paiwan ರ ನಿಮ್ ಗಮನಕ್ಕಿರ್ಲಿ, ಕುಸ್ತಿಯನ್ನ ಅಚ್ಚುಕಟ್ಟಾಗಿ ಆರಿಸುವ ನಿರ್ಣಾಯಕರಿಗೆ ನಿರ್ಣಾಯಕ ಇಬ್ಬರ ನಿಯಮಗಳಿಗೆ ಬದ್ಧರಾಗಿ ಕುಸ್ತಿ ನಡೆಸುವಂತಹ ಈ ಕಮಿಟಿ ಅವರಿಗೆ ಆಗಿರ್ಬೋದು, ಈ ಒಂದ್ ಏನಪ್ಪಾ ಸಮಸ್ತ ಕುಸ್ತಿ ಬಂಧುಗಳಿಗೆ ತಾವು ಸದಾ ಗೌರವಯುತವಾಗಿ ನಡ್ಕೊಂಡು ಕುಸ್ತಿಯ ಪರಂಪರೆಯನ್ನು ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಇಂತಹ ಪರಂಪರೆ ಕುಸ್ತಿಯಲ್ಲಿ ಉಳಿದೈತಿ ಅನ್ನೋದು ನನಗೆ ಬಹಳ ಸಂತೋಷ ಐತಿ. ಒಂದ್ಸರಿ ಚಪ್ಪಾಳೆ ತಟ್ಟಿ ಎಲ್ಲಾ paiwan ರಿಗೆ ಒಂದ್ಸರಿ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ನಮ್ಮ ಊರಿನ ಅದೇನೋ ಅಂತಾರಲ್ರಿ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತ. ಬಡ್ಯಾಗ ಸಿಕ್ಕಾವಾಗ ಗೊತ್ತಿ ಏನಾಗೈತಿ ಅಂತ. ಮೊಣಕಾಲು ಊರಿದ್ರ ನಿಮ್ಗೆ ಹೇಳ್ತೇನ್ರಿ, ಹೆಡಕ ಒಳಗ ಗಟ್ಟಿದ್ದ paiwan ಮಾತ್ರ ತಡಿತಾನ ಇರ್ಲಿಕ್ಕ ಒಂದ್ ವಾರ ಹೆಡಕನ ಮೇಲೆ ಹೇಳಂಗಿಲ್ಲ ಅದು. ನಾ ಅದಕ್ಕೆ ಹೇಳಕತ್ತೀನಿ, ಇಂಥ ಪ್ರಯೋಗಗಳನ್ನ ಕುಸ್ತಿ ನೋಡಿ ಮನಿ ಒಳಗೆ ಯಾರು ಮಾಡಕ್ ಹೋಗ್ಬೇಡ್ರಿ. ನಾ ಅದಕ್ಕೆ ಹೇಳಕತ್ತೀನಿ ಹೊಳ್ಳಿ, ಏ ಬಾರೋ ಮಾನ್ಯದ ಕುಸ್ತಿ ಬಾಳ ಚಂದ ಆಡಿದ್ ಹೆಂಗೋ ಮಾಡಿದ್ಲ ಅನ್ಬೇಡ್ರಿ.
ಏ ಬಾರೋ ಮಾನ್ಯದ ಕುಸ್ತಿ ಬಾಳ ಚಂದ ಆಡಿದ್ ಹೆಂಗೋ ಮಾಡಿದ್ಲ ಅನ್ಬೇಡ್ರಿ.
ಎಂತ ಕುಸ್ತಿ.